ಭಾಸ್ಕರ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ತಿಪಟೂರು ನಗರದ ಹಾಸನ ಸರ್ಕಲ್ ನಂದಿನಿ ಡೈರಿ ಆವರಣ ಕಚೇರಿ ಮುಂಭಾಗ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನಾಚರಣೆಯನ್ನು ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಅವರ ನೇತೃತ್ವದಲ್ಲಿ ನಡೆಯಿತು. ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನಾಚರಣೆಯನ್ನು ಉದ್ದೇಶಿಸಿ ಮಾತನಾಡಿದ ವೀರಯೋಧರಾದ ಪರಮೇಶ ಎಚ್ ಜಿ ಅವರು, ಭಾರತಕ್ಕಾಗಿ ನಮ್ಮ ಜೀವನವನ್ನು ಸದಾ ಮುಡುಪಾಗಿಡಲು ಸಿದ್ಧರಿದ್ದೇವೆ. ದೇಶಕ್ಕಾಗಿ ಪ್ರಾಣತ್ಯಾಗವನ್ನು ಮಾಡುತ್ತೇವೆ. ಭಾರತಕ್ಕಾಗಿ ನಾವು ಸದಾ ಶ್ರಮಿಸುತ್ತೇವೆ. ಭಾರತ ದೇಶದ ಜನರು ತಮ್ಮನ್ನು ತಾವು ಕಾಪಾಡಿಕೊಳ್ಳಬೇಕೆಂದರೆ ಭಾರತೀಯರೆಂಬ ಮನೋಭಾವ ಎಲ್ಲರಲ್ಲೂ ಸದಾ ಇರಬೇಕು ಎಂದರು. ಪ್ರತಿಯೊಬ್ಬರೂ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಭಾರತವನ್ನು ಕಾಪಾಡಲು ನಮ್ಮ ಸೈನಿಕ ವೃತ್ತಿ ಯಾವಾಗಲೂ ಸಿದ್ಧರಿರುತ್ತದೆ. ಮೊನ್ನೆ ನಡೆದ ಘಟನೆಯನ್ನು ನೆನಪು ಮಾಡಿಕೊಳ್ಳುತ್ತಾ, ಅಮಾಯಕರನ್ನು ಬಲಿಪಶು ಮಾಡಿದ್ದು ಯಾವ ರೀತಿ ಈ ಸಲ ಹೇಡಿಗಳಂತೆ ಈ ಕೃತ್ಯವನ್ನು ಎಸೆದಿದ್ದಾರೋ, ಅಮಾಯಕನ ಮೇಲೆ ನೀವು ನಡೆಸುವುದಲ್ಲ, ಧೈರ್ಯ ಇದ್ದರೆ ನಮ್ಮ ಜೊತೆ ಹೋರಾಡಿ ಎಂದರು. ನಡೆದ ಘಟನೆ ಮತ್ತೆ ಮರುಕಳಿಸದಂತೆ ಎಚ್ಚರಿಕೆ ವಹಿಸಬೇಕು, ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸುತ್ತೇನೆ ಎಂದರು. ಇಂದಿನಿಂದ ಬಂದು ಬೆನ್ನ ಹಿಂದೆ ಅಮಾಯಕರನ್ನು ಬಲಿಪಶು ಮಾಡಿರುವುದು ಖಂಡನೀಯ. ನೇರವಾಗಿ ಬನ್ನಿ, ನಾವು ಸಿದ್ಧರಿದ್ದೇವೆ ಹಾಗೂ ಸೇವೆ ಸಲ್ಲಿಸುವುದರ ಬಗ್ಗೆ ತಿಳಿಸಿದರು. ಕೇರಾ ಸಂಘದ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಅವರು ಮಾತನಾಡಿ, ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್, ಆರೋಗ್ಯ ವಿಮೆ, ಭದ್ರತೆ, ಹಲವಾರು ಸಮಸ್ಯೆಗಳ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿದರು. ಅಧ್ಯಕ್ಷರಾದ ಬೆಣ್ಣೆನಹಳ್ಳಿ ರಾಜು ಕಾರ್ಯಕ್ರಮದಲ್ಲಿದ್ದ ಪತ್ರಕರ್ತರಿಗೆ ಸ್ವಾಗತ ಕೋರಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ವೀರ ಯೋಧರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಧರಣೇಶ್ ಕುಪ್ಪಾಳ್, ಸಂಘಟನಾ ಕಾರ್ಯದರ್ಶಿ ಗುರುಗದಳ್ಳಿ ಮಂಜು, ಸಹ ಕಾರ್ಯದರ್ಶಿ ಮಂಜುನಾಥ್ ಡಿ, ಕಿರಣ್, ಪತ್ರಕರ್ತರು ಇನ್ನೂ ಮುಂತಾದವರು ಉಪಸ್ಥಿತಿಯಲ್ಲಿದ್ದರು.
ಇಂದಿನ ರಾಷ್ಟ್ರೀಯ ಪತ್ರಿಕಾ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಇವತ್ತ ಆಕಸ್ಮಿಕವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು, ತಾವುಗಳು ನನ್ನನ್ನು ಆಹ್ವಾನಿಸಿ ಈ ಒಂದು ನನ್ನನ್ನು ಒಬ್ಬ ಸೈನಿಕ ಮತ್ತು ದೇಶ ಪ್ರೇಮವನ್ನು ತೋರಿಸಿದ್ದಕ್ಕೆ ನನ್ನ ಸನ್ಮಾನ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಒಂದು ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಾನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಎರಡು ಮಾತಲ್ಲಿ ಹೇಳ್ಬೋದಾದರೆ, ಇವತ್ತು ಆ ಸೈನಿಕರು ನಿಮಗೆಲ್ಲ ಗೊತ್ತಿರೋ ಹಾಗೆ ಟಿ ವಿಲೆಲ್ಲ ನೋಡ್ತಾ ಇದ್ದೀರಾ. ನಿಮಗೆ ಟಿ ವಿಲಿ ಬರ್ತಾ ಇದೆ ಅಂದರೆ ಅದರಿಂದ ಪತ್ರಿಕೋದ್ಯಮಿ ಮತ್ತು ನ್ಯೂಸ್ ಚಾನೆಲ್ಗಳೇ ಇಂಪಾರ್ಟೆಂಟ್. ಅಲ್ಲಿ ಏನು ನಡೀತಿದೆ ದೇಶದ ಗಡಿಯಲ್ಲಿ, ಪಾಕಿಸ್ತಾನಲ್ಲಿ ಏನು ನಡೀತಿದೆ, ಬೇರೆ ದೇಶಗಳಲ್ಲಿ ಏನು ಹೇಳ್ತಿದೆ ಅದ್ರ ಬಗ್ಗೆ, ನಮ್ಮ ದೇಶದಲ್ಲಿ ಎಲ್ಲೆಲ್ಲ ಎಲ್ಲ ಕಡೆ ಏನೆಲ್ಲ ಏನು ನಡೀತಾ ಇದೆ ವಿಚಾರಗಳನ್ನ ಮನೆ ಮನೆವರೆಗೂ ಮುಟ್ಟಿಸುವಂಥ ಕೆಲಸ ಪತ್ರಿಕೋದ್ಯಮಿಯವರು ಮಾಡ್ತಾಯಿದ್ದಾರೆ. ಅವರ ಶ್ರಮಕ್ಕೆ ಒಂದು ನಮ್ಮೆಲ್ಲರ
ನಮ್ಮ ತಿಪಟೂರು ಕಲ್ಪತರು ನಾಡಿನ ಎಲ್ಲ ಪತ್ರಿಕಾ ಮಿತ್ರರಿಗೆ ಇಂದು ರಾಷ್ಟ್ರೀಯ ಪತ್ರಿಕಾ ಸ್ವಾತಂತ್ರ್ಯದ ದಿನಾಚರಣೆಯ ಶುಭಾಶಯಗಳು ತಿಳಿಸುತ್ತಾ, ಇಂದು ನಮಗೆ ಉದ್ಘಾಟನೆ ಮಾಡಲು ಯೋಧರೊಬ್ಬರು ಆಗಮಿಸಿದ್ದಾರೆ.
ವೀರ ಯೋಧರು,
ಅವರು ಪತ್ರಿಕೆಯ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.
ಸ್ವಲ್ಪ ಸಮಯ ಸಾಕು ಆ ಮಟ್ಟಕ್ಕೆ. ಬಟ್ ನಾವು ಅವ್ರು ಅವ್ರಿಗೋಸ್ಕರ ಕಾಯ್ತೀವಿ. ಎಲ್ಲ ರೆಡಿ. ಇವತ್ತು ಸೈನಿಕರು ಪ್ರತಿಯೊಬ್ಬರು ಸಹ ರೆಡಿ ಇದ್ದಾರೆ, ನೂರಕ್ಕೆ ನೂರು ಪರ್ಸೆಂಟ್ ರೆಡಿ ಇದ್ದಾರೆ. ನಾವು ಅವಕಾಶ ಏಕೆಂದರೆ ಕಾಯ್ತೀವಿ. ಏಕೆ ತುಂಬ ಮೆರ ಮಿತಿ ಮೀರಿ ಹೋಗಿದೆ ಅವ್ರದ್ದು. ಇವತ್ತು ಅಮಾಯಕರ ಮೇಲೆ ಗುಂಡಾರಿಸಿ ಕೊಲೆ ಮಾಡುವುದಂಥ ಅಮಾಯಕರು, ಅವ್ರಿಗೇನು ಅವ್ರದ್ದು ಹತಿಯಾರಿಲ್ಲ, ಏನಿಲ್ಲ. ಇದು ಒಂದು ಏನು ಹೆಂಗಸರು ಮಾಡೋಂಥ ಕೆಲಸ, ಅವರು ಗಂಡಸರಲ್ಲ ಅವರು. ಏಕೆಂದರೆ ಒಬ್ಬ ಯುದ್ಧ ಸೈನಿಕರ ಕಡೆ ಹೊಡೆದಾಡ್ಲಿ ಬೇಕಾದ್ರೆ ನಾವು ರೆಡಿ ಇದ್ದೀವಿ. ಆದರೆ ಒಬ್ಬ ಏನೂ ಗೊತ್ತಿಲ್ಲದಲ್ಲ ಏನೋ ಅವರ ಖುಷಿ ಸಂತೋಷ ಹಂಚ್ಕೊಳ್ಳೋಕ್ಕೆ ಅಂತ ಹೋದ ಕಡೆ ಅವ್ರನ್ನ ಹೊಡೆದಾಕಿರೋದು ಏನು ದೊಡ್ಡ ಹೇಳ್ಕೊಳ್ಳೋಂಥ ಕೆಲಸ ಅಲ್ಲ. ಅವ್ರಿಗೆ ನಾಚಿಕೆ ಆಗಬೇಕು. ಅಂಥ ಹೊಡೆದಾಟ ಇದ್ದವರು ಬರಲಿ, ಎದುರುಗಡೆ ಬರಲಿ, ಎದುರುಗಡೆ ಹೊಡೆದಾಡಿ, ಹೇಳಿ ಹೊಡೆದಾಡಲಿ, ಅದೊಂಥರ. ಬಟ್ ಹಿಂದ್ಗಡೆ ಒಬ್ಬ ಅಮಾಯಕರನ್ನ ಬಂದು ಈ ಥರ ಬಲಿಪಶು ಈ ಥರ ಹೊಡೆದಾಕೋದು ದೊಡ್ಡತನ ಅಲ್ಲ. ಸರ್ಕಾರಕ್ಕೆ ಇದೊಂದು ಮನವಿ. ನಾನು ಯಾವುದೇ ರೀತಿಯ ಆ ಯಾವುದೇ ಕಾರಣಕ್ಕೂ ಇದು ಮರು ಆಗದಾಗೆ ನಾವು ಮಾಡೋಣ. ಇದು ಅವ್ರ ಪಾಠ ತಕ್ಕ ಪಾಠ ಕಲಿಸೋಣ ಪಾಕಿಸ್ತಾನಕ್ಕೆ ಅಂತ ಹೇಳಕ್ಕೆ.
ಸರ್ ನೀವು.
ರಕ್ಷಣೆ ಕೊಡೋದ್ರಲ್ಲಿ ದಯವಿಟ್ಟು ನೀವು ಎಲ್ಲೂ ಅಂದರೆ ಕಮ್ಮಿ ಮಾಡಬೇಡಿ ದಯವಿಟ್ಟು. ಎಲ್ಲರ ಕರ್ತವ್ಯ ಇದೆ ಇದು. ಸೊ ಇವತ್ತು ಪೊಲೀಸ್ನವರು ಇವತ್ತು ಯಾವ ಮಟ್ಟಕ್ಕೆ ಅಂತ ಅಂದರೆ ಎಲ್ಲ ದೇಶದ ಒಂದು ದೇಶದಲ್ಲಿ ಹುಟ್ಟಿರೋ ಎಲ್ಲರ ರಕ್ಷಣೆ ಮಾಡೋ ಪೊಲೀಸ್ನವರ ಕರ್ತವ್ಯ ಒಳಗಡೆ. ಅದೇ ರೀತಿ ಬಾರ್ಡ್ರಲ್ಲಿ ದೇಶದ ಗಡಿಗಳ ಕಾಯೋರು ಸೈನಿಕರ ಕರ್ತವ್ಯ. ಇದಕ್ಕೆ ಸರ್ಕಾರ ದಯವಿಟ್ಟು ಕೋಪರೇಟ್ ಮಾಡಬೇಕಂತ ಹೇಳ್ತೀನಿ.